ನಮಸ್ತೆ. ನಾನಿವತ್ತು ಸುಲಭವಾದ ಬೆಳ್ತಿಗೆ ಅಕ್ಕಿಯಿಂದ ಪುಂಡಿ ಹೇಗೆ ಮಾಡೋದು ಅಂತ ತೋರಿಸಿಕೊಡ್ತಾ ಇದ್ದೇನೆ. ನಾನು ಎರಡು ಗ್ಲಾಸ್ನಷ್ಟು ಬೆಳ್ತಿಗೆ ಅಕ್ಕಿ ತಗೊಂಡಿದ್ದೇನೆ, ದೋಸೆ ಬೆಳ್ತಿಗೆ ಅಕ್ಕಿ. ಅದನ್ನು ತೊಳೆದು ಒಂದು ಬಟ್ಟೆ ತಗೊಂಡು ಅದರ ಮೇಲೆ ಹಾಕಿಕೊಂಡು ಒಣಗಿಸ್ತಾ ಇದ್ದೇನೆ. ಒಂದು ಗಂಟೆಯಷ್ಟೊತ್ತು ಒಣಗಿಸಬೇಕು. ಅದರ ನೀರಿನ ಪಸೆ ಎಲ್ಲ ಹೋದರೆ ಸಾಕು. ಈಗ ಒಣಗಿದೆ. ಇದನ್ನೆಲ್ಲ ತಕೊಂಡು ಪುಡಿ ಮಾಡಿಕೊಳ್ತಾ ಇದ್ದೇನೆ. ತರಿ ತರಿಯಾಗಿ ಪುಡಿ ಮಾಡಿಕೊಂಡು ಇಟ್ಟುಕೊಂಡಿರ್ತೇನೆ. ಇಷ್ಟು ರವೆ ಆದರೆ ಸಾಕು. ಒಂದು ಬಾಣಲೆ ತಗೊಂಡು ಅದಕ್ಕೆ ಮೂರು ಗ್ಲಾಸ್ನಷ್ಟು ನೀರು ಹಾಕ್ಕೊಂಡು ಬಿಸಿ ಮಾಡಲಿಕ್ಕೆ ಇಟ್ಟು ಅದಕ್ಕೆ ಒಂದು ಸ್ಪೂನ್ನಷ್ಟು ತೆಂಗಿನೆಣ್ಣೆ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಸೇರಿಸಿಕೊಂಡು ಹುಡಿ ಮಾಡಿಟ್ಟ ಅಕ್ಕಿ ಹುಡಿಯನ್ನು ಸೇರಿಸಿ ಚೆನ್ನಾಗಿ ಬೇಯಿಸಿಕೊಳ್ಬೇಕು. ನಿಧಾನಕ್ಕೆ ಮಗ್ಸ್ತಾ ಇರಬೇಕು. ಗಟ್ಟಿಯಾಗ್ತಾ ಬರುವಾಗ ಅದಕ್ಕೆ ಒಂದು ಕಪ್ಪಿನಷ್ಟು ತೆಂಗಿನ ತುರಿ ಸೇರಿಸಿಕೊಳ್ಬೇಕು. ಒಗ್ಗರಣೆ ಕೂಡ ಮಾಡಿಕೊಳ್ಬೋದು. ನಾನೀಗ ತೆಂಗಿನ ಕಾ ತುರಿ ಮಾತ್ರ ಹಾಕ್ಕೊಳ್ತಾ ಇದ್ದೇನೆ. ತೆಂಗಿನ ತುರಿ ಹಾಕಿದ ಹಾಕಿ ಚೆನ್ನಾಗಿ ಮಗ್ಚಿಕೊಂಡು ಸ್ಟವ್ ಆಫ್ ಮಾಡಿ ತಣ್ಣಗಾಗಲು ಬಿಡಬೇಕು. ಈಗ ನಮಗೆ ಬೇಕಾಗುವ ಅಷ್ಟು ದೊಡ್ಡದ್ರಲ್ಲಿ ಪುಂಡಿ ಮಾಡಿಟ್ಟುಕೊಳ್ಬೇಕು. ಎಲ್ಲ ಕಡುಬು ಆದ ನಂತರ ಒಂದು ಕುಕ್ಕರ್ ಅಥವಾ ಇಡ್ಲಿ ಪಾತ್ರೆಯಲ್ಲಿ ಬೇಯಿಸ್ಕೊಳ್ಬೇಕು. ನಾನಿಲ್ಲಿ ಕುಕ್ಕರಲ್ಲಿ ಬೇಯಿಸ್ತಾ ಇದ್ದೇನೆ.
ಬೇಯಿಸಲಿಕ್ಕೆ ಇಟ್ಟುಕೊಂಡು ಒಂದು ಹದಿನೈದು ನಿಮಿಷದಷ್ಟು ಬೆಂದರೆ ಸಾಕು. ಇದನ್ನು ಈಗ ಬೆಂದಿದೆ ನೋಡಿ. ಇದನ್ನು ನಾನು ಚಟ್ನಿಯೊಂದಿಗೆ ಸರ್ವ್ ಮಾಡಿದೆ. ನೀವು ಕೂಡ ಒಮ್ಮೆ ಮನೆಯಲ್ಲಿ ಮಾಡಿ ನೋಡಿ, ತುಂಬ ರುಚಿಯಾಗಿರುತ್ತದೆ.